Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಚಿಕ್ಕಮಗಳೂರಲ್ಲಿ ಸಚಿವ ಕೆಜೆ ಜಾರ್ಜ್ ವಿರುದ್ಧ ಸ್ವಪಕ್ಷದ ಶಾಸಕ ಎಚ್ ಡಿ ತಮ್ಮಯ್ಯ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಚಿವ ಕೆಜೆ ಜಾರ್ಜ್ ನಿನ್ನೆ ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಸಭೆ ಕರೆದಿದ್ದರು. ಸಭೆ ಕೊನೆಯಲ್ಲಿ ಮಾತುಕತೆಗೆ ತಮ್ಮಯ್ಯ ಟೈಮ್ ಕೇಳಿದ್ರು. ಆಗ ಪ್ರತ್ಯೇಕ ಚರ್ಚೆ ಏನಿಲ್ಲ, ಇಲ್ಲೇ ಹೇಳಿ ಅಂತ ಉತ್ತರಿಸಿದ್ದಾರೆ. ಸಚಿವರ ನಡೆಗೆ ಶಾಸಕ ತಮ್ಮಯ್ಯ ಬೇಸರ ಹೊರಹಾಕಿದ್ದಾರೆ.
ಸಚಿವರೇ, ನಿಮ್ಮ ಜೊತೆ ಪ್ರತ್ಯೇಕವಾಗಿ ಮಾತನಾಡಬೇಕು.
ಪ್ರತ್ಯೇಕ ಮಾತನಾಡೋದು ಏನೂ ಇಲ್ಲ, ಇಲ್ಲೇ ಹೇಳಿ.
ಬಿಜೆಪಿ ಶಾಸಕರೆಲ್ಲ ಇದ್ದಾರೆ, ಬಹಿರಂಗ ಮಾತನಾಡೋದು ಸರಿಯಲ್ಲ, ಸ್ವಲ್ಪ ಟೈಮ್ ಕೊಡಿ.
ಏನೇ ಇದ್ರೂ ಈ ಸಭೆಯಲ್ಲೇ ಹೇಳಿ.
ಜಿಲ್ಲೆಯಲ್ಲಿ ನಾವು ಐವರು ಕಾಂಗ್ರೆಸ್ ಶಾಸಕರಿದ್ದೇವೆ. ನೀವು ಜಿಲ್ಲಾ ಉಸ್ತುವಾರಿ ಸಚಿವರು, ಬಜೆಟ್ನಲ್ಲಿ ನಮ್ಮ ಜಿಲ್ಲೆಗೆ ಏನು ಕೊಡಿಸಿದ್ದೀರಿ? ಕನಿಷ್ಠ ನಿಯೋಗವನ್ನು ಕೊಂಡೊಯ್ದು ಸಿಎಂ ಬಳಿ ಚರ್ಚಿಸುವುದಕ್ಕೆ ಅವಕಾಶ ಕೊಡಬೇಕಿತ್ತು.
ಕರೆದಿರುವ ಸಭೆ ಬಗ್ಗೆ ಮಾತನಾಡಿಲ್ಲ. ನಾನ್ಯಾಕೆ ನಿಯೋಗ ಕೊಂಡೊಯ್ಯಬೇಕು? ನನಗೇನು ಸಂಬಂಧವಿದೆ? ನಿಮಗೆ ಬೇಕಾಗಿದ್ದನ್ನ ನೀವೇ ಕೇಳಿ ಪಡೆದುಕೊಳ್ಳಿ, ಅದು ನನ್ನ ಕೆಲಸ ಅಲ್ಲ. ಕುಡಿಯುವ ನೀರಿನ ಬಗ್ಗೆ ಮಾತನಾಡೋದಿದ್ರೆ ಮಾತನಾಡಿ.
ನಾವ್ ಬೇಡ್ವಾ? ನಮ್ಮ ಅವಶ್ಯಕತೆ ನಿಮಗಿಲ್ವಾ? ನಾವ್ ಕೂಡ ಕಾಂಗ್ರೆಸ್ ಪಕ್ಷದವರು, ಸರ್ಕಾರದಲ್ಲಿ ನಾವೂ ಭಾಗಿ. ಇನ್ಮೇಲೆ ನಿಮಗೆ ಬೇಕಾಗಿದ್ದನ್ನ ನೀವು ಮಾಡಿ, ನಮಗೆ ಬೇಕಾಗಿದ್ದನ್ನ ನಾವ್ ಮಾಡ್ತೇವೆ.
ಇನ್ಮೇಲೆ ನಿಮ್ಮನ್ನ ಯಾವ ಸಭೆಗೂ ಕರೆಯಲ್ಲ, ನಡೀರಿ.
ಆಯ್ತು, ಬೇಕಾಗಿಲ್ಲ, ನಾವ್ ಏನ್ ಮಾಡ್ಬೇಕು ಮಾಡ್ತೇವೆ.